ಇಲ್ಲಿ ಇಲ್ಲಿ
ಫಿಶರ್ ಇವರು.
ಅಲ್ಲ, ತುಂಬಾ ಜಾರಿಸ್ತಿಲ್ವಾ? ಎಲೆಕ್ಷನ್ ಗೆದ್ರಿ ಇಲ್ಲ ಕ್ಯಾನ್ವಾಸ ಎಲೆಕ್ಷನ್ ಗೆದ್ರ? ಫ್ರೀ ಇದ್ದಾಗ ಬರೋದು,
ಇಲ್ಲ, ಇದೇ ಊರು.
ಬೇಜಾರಾದಾಗ ಬಂದು ಮೀನ ಹಿಡಿಯೋದು.
ಏನೋ ಒಂದು ಪ್ಲೇಸಿಗೋಸ್ಕರ ಬರೋದು.
ಸಿಕ್ಕರು ಓಕೆ, ಸಿಕ್ಕಿಲ್ಲ ಅಂದ್ರೂ ಓಕೆ. ಅದೆಂತದ ತಿರುಗಿಸ್ತಾರಲ್ಲ, ಅದ್ರಲ್ಲಿ ವರ್ಕೌಟ್ ಆಗುತ್ತಾ?
ನಮಗೆ ಅದ್ರ ಬಗ್ಗೆ ಕ್ರೇಜೇ ಇಲ್ಲ ಅಣ್ಣ.
ಇದಷ್ಟೇ ಚಂದ ನಾಟಿ.
ನಾವು ಯಾರ ತನ ಇಸ್ಕೊಂಡ್ರೆ ಸುಮ್ಮನೆ ನಮ್ದು
ಇದು ಮಾಡ್ಕೊಳಕ್ಕೆ ಎಷ್ಟಾಗುತ್ತೆ ವೈರೆಲ್ಲ, ಅದು ಗೊತ್ತಿಲ್ಲ.
ಈ ಹರಿಯ ನೀರು ನೋಡ್ತಾ ಇದ್ರೆ ತಲೆ ಸುದ್ದಂಗೆ ಆಗ್ತೈತೆ.
ಪಾಚಿ ಪಾಚಿ ಗುರುಳೆ.
ತಲೆ ಸುತ್ತ ಎದ್ರಕಂಡ್ ಕೂತಿರಲ್ರಿ, ಎದ್ರಕಂಡು. ಈ ಹರಿಯ ನೀರು ನೋಡ್ತಾ ಇದ್ರೆ ತಲೆನೋವು ಬಂದಂಗೆ ಆಗುತ್ತೆ. ಯಪ್ಪ, ತಲೆ ಸುತ್ತೆ ಅನ್ಸುತ್ತೆ. ನೋಡಿ, ಸಣ್ಣ ಹುಡುಗ ಏನು ಜೋರಾಗಿ ಫಿಶಿಂಗ್ ಮಾಡ್ತೀಯ. ಕೆಲವರು ನಾಟಿ ಶೈಲಿಲಿ ಮಾಡ್ತಿದ್ದಾರೆ, ಕೆಲವರು ಇದು ಎಂತೆಂತನೋ ಹಿಡ್ಕೊಂಬಂದು ಎಸಿತಾ ಇದ್ದಾರೆ ಗಾಳಗಳನ್ನ. ಅಣ್ಣ, ಯಾವ ಊರು ನಿಮ್ಮದು?
Hassan.
ಇದು ಆ್ಯಕ್ಚುಲಿ ಏನಂತಾರೆ ಇದಕ್ಕೆ?
Fishing routes,
ಅಲ್ಲ, ಫಿಶಿಂಗ್ ಮಾಡೋಕ್ಕೆ ರೂಟ್ಸ್ ಅಂತಲ್ಲ.
fishing routes, ಹಾಂ ಫಿಶಿಂಗ್ ರೂಟ್ಸ್ ಅಂತಾರೆ.
ಓಕೆ. ಹಾಂ,
ಇದು ಆ್ಯಕ್ಚುಲಿ ಇದು ಪಾಚಿ.
ಈಗ ಅದನ್ನ ಯೂಶಲಿ ಈಗ ಅವರೆಲ್ಲ ಹಿಂಗೆ ಎಸಿತಾರೆ, ನೀವು ಹೆಂಗೆ ಎಸಿತೀರದ
ಇದು ರೂಟ್ ಹಿಂಗೆ ಲಾಕ್ ಮಾಡ್ಕೋತೀವಿ ನಾವು. ಹಿಂಗೆ ಲಾಕ್ ಮಾಡಿ ಹಿಂಗೆ ಹಿಡ್ಕೋಬೇಕು.
ಅದನ್ನ? ಹಾಂ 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 ಹಿಂಗೆ ಹಿಂಗೆ ಬಿಟ್ಬಿಟ್ರೆ ಹೊರ್ಟೋಗುತ್ತೆ.
ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡ್ರೆ ನಾವು ಇಸಿಬೇಕು. ಫೋರ್ಸ್ ಎಷ್ಟು ಇಸಿತೀವಿ ಅಷ್ಟು ಹೋಗುತ್ತೆ, ಭಾರ ಇದ್ದಷ್ಟು.
ಓಕೆ. ಹಾಂ ಹಾಂ ಅದ್ರ ಅದು ಏನು ಭಾರ ಅದ್ರ ಮೇಲೆ.
ಹಾಂ ಹಾಂ ಅದ್ರ ಮೇಲೆ ಏನು ಬರುತ್ತೆ ಅದು ಡಿಪೆಂಡ್ ಆಗುತ್ತೆ.
ಈಗ ಅದು ಪಾಚಿ ಹಾಕಿದ್ದೀರಿ, ಅಲ್ಲಿಗೆ ಮೀನು ಹಾಕ್ಬೋದಾ?
ಪಾಚಿ ಹಾಕಿದ್ದೀವಿ, ಮೀನು ಹಾಕಿದ್ರೆ ಅಷ್ಟು ಈಸಿಯಾಗಿ ಇಲ್ಲಿ ಬಾಯಿ ಹಾಕಲ್ಲ, ಬೇರೆ ಕಡೆ ಹಾಕ್ತವೆ.
ಸೊ ಅಲ್ಲಿ ಆಪ್ಷನಲ್ಲು ಪಾಚಿ, ಮೀನು, ಹಾಂ, ಅದಕ್ಕೂ ಬೀಳ್ತವೆ.
ಹಾಂ, ಕಪ್ಪೆ ಕಪ್ಪೆ ಪ್ಲಾಸ್ಟಿಕ್ ಕಪ್ಪೆ ಬರುತ್ತಲ್ಲ, ಅದಕ್ಕೆ ಮಾತ್ರ ಅವಳು ಬಾಯಿ ಹಾಕುತ್ತೆ.
ಹಾಂ ಹಾಂ ಸೊ ಈಗ ಅದು ಲಾಕ್ ಓಪನ್ ಮಾಡ್ಕೊಂಡಿದ್ದೀರಾ?
ಲಾಕ್ ಹಿಂಗೆ ಹಿಡ್ಕೊಂಡಿದ್ದೀನಿ.
ಹಾಂ ಹಾಂ ನೋಡೋಣ ಹೆಸರು ಹೆಂಗೆ ಎಸಿತೀರಿ.
ಈಗ ಹಿಂಗೆ ನಾನು ಥ್ರೋ ಮಾಡಿದ್ರೆ ಎಷ್ಟು ದೂರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಎಷ್ಟಿದು ಮಷೀನು?
ಸರ್ ಮೂರು ಸಾವಿರದ ಎಂಟುನೂರು ರೂಪಾಯಿ
ಓಹೋ, ಹೋಯ್ತು ಒಂದು ಇಪ್ಪತ್ತು ಮೂವತ್ತು ಅಡಿ ಹೋಯ್ತು.
ಇನ್ನೂ ಹೋಗುತ್ತೆ, ಭಾರ ಇದ್ದಷ್ಟು.
ಅದು ಭಾರ ಇರಬೇಕು ತುದಿ.
ಹಾಂ, ಅದು ಭಾರ ಇರುತ್ತೆ.
ಹಾಂ ಹಾಂ
ನೀವು ಭಾರ ಇದ್ದಷ್ಟು.
ಇದೆಷ್ಟು? ಮೂರು ಸಾವಿರನಾ?
ಹಾಂ, ಮೂರು ಸಾವಿರದ ಮುನ್ನೂರು ರೂಪಾಯಿ.
ಹಾಂ, ಇದು ಸಿಕ್ಕಿದಾಗ ತಿರ್ಗ್ಸೋದು.
ಅಲ್ಲಿ ಲಾಕ್ ಮಾಡ್ಕೊ, ಫಸ್ಟ್ ಲಾಕ್ ಮಾಡ್ಕೋದು, ಹಿಂಗೆ ಹಿಡ್ಕೊಂಡು ಹೊಡ್ಕೊಂಡು ಲಾಕ್ ಮಾಡ್ಕೋತೀವಿ ನಾವು.
ಹಾಂ ಹಾಂ
ಲಾಕ್ ಮಾಡ್ಕೊಂಡು ಮೀನು ಬಿದ್ದಿದ್ರೆ ಮಾತ್ರ ಎಳ್ಕೊಳ್ಳೋದು, ಇಲ್ಲ ಬಿಟ್ಟು ಆಡಿಸ್ಬೇಕು ಮತ್ತೆ.
ಅಂದರೆ ಕನ್ಫರ್ಮ್ ಮಾಡ್ಕೊಳ್ಳೋದು ಹಿಂಗೆ ಎಳೆದು ಎಳೆದು.
ಕನ್ಫರ್ಮ್ ಆಡಿಸ್ಬೇಕು. ಹಾಂ, ಆ ಬೆಂಡು ಇತ್ತು ನೋಡಿ, ಅಲ್ಲಿ ಕಾಣಿಸ್ತದಲ್ಲ ಬೆಂಡು, ನವಿಲ್ ಮರಿ ಹಾಕಿದ್ವಲ್ಲ, ಅದು ಮುಳುಗುತ್ತೆ.
ಹಾಂ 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 ಅದು ಅಲ್ಲಾಡುತ್ತೆ, ಮುಳುಗ್ಬಿಡುತ್ತಾ?
ಹಾಂ, ಇಲ್ಲ ಇಲ್ಲ ಒಂದೇ ಸತಿ ಹಿಂಗೆ ಶೇಕ್ ಆಗ್ತಿದೆ ನೋಡಿ, ತಗೋತೈತೆ ನೋಡಿ.
ತಿನ್ನಕ್ಕೆ ಹೋಗ್ತೈತೆ.
ಹಾಂ, ತಿನ್ನಕ್ಕೆ ಹೋಗ್ತೈತೆ.
ಝೂಮ್ ಹಾಕಂತಡ್ರಿ, ನೋಡೋಣ ಏನು ಮಾಡ್ತೈತೆ ಅಂತ.
ನೀರ್ ಜಾಸ್ತಿ ಇರ್ಬೇಕು ಇಲ್ಲಿ.
ಹಾಂ ಹಾಂ
ಆಮೇಲೆ ಕೋಳಿ ಕರಳು ಬರ್ತಲ್ಲ, ಅದರಲ್ಲಿ ಕ್ಯಾಟ್ ಫಿಶ್ ಹಿಡಿಬೋದು.
ಹಾಂ ಹಾಂ ಓಕೆ.
ಕ್ಯಾಟ್ ಫಿಶ್ ಗೊತ್ತಲ್ಲ ನಿಮ್ಗೆ?
ಹಾಂ, ಗೊತ್ತಿಲ್ಲ, ಅದೇ ನೋಡಿರ್ತೀವಿ.
ಆ ಕ್ಯಾಟ್ ಫಿಶ್ ಅಂದ್ರೆ ಮೀಸೆ ಬರುತ್ತಲ್ಲ ಹಂಗೆ ಉದ್ದ, ಆ ಅದು ಸ್ಟಾಪ್ ಮಾಡಲ್ಲ ಇಂಡಿಯಾದಲ್ಲಿ.
ಹಾಂ, ಹತ್ತೊಂದು ಇತ್ತೊಂದು ಮೀಸೆ. ಹಾಂ, ಅದು ಸಾಕಂಗಿಲ್ಲ ಅಂತಲ್ಲ.
ಹಾ, ಸಾಕಂಗಿಲ್ಲ ಅಂತ ಸ್ಟಾಪ್ ಮಾಡಲ್ಲ. ಅದು ಒಳ್ಳೆಯದು.
ಹಾಂ ಹಾಂ ಹಾಂ
ಇದು ಇದು ಹೊಳೆ ನೀರು.
ಇಲ್ಲಿ ನಡೀತು, ಹಿಡಿಬೋದು.
ಹಾ, ಇಲ್ಲಿ ಹಿಡಿಬೋದು.
ಇರೋ ಮೀನು ಹಿಡಿಯೋಕ್ಕೇನು ಸಾಕು ಆಗಿಲ್ಲ ಅಷ್ಟೆ.
ಹಾ, ಸಾಕು ಆಗಿಲ್ಲ.
ಹ್ಞೂ, ಏನು ರೀಸನ್ ಏನದು?
ಇದು ಕ್ಯಾನ್ಸರ್ ಬರುತ್ತೆ ಅಂತ ಕೆಲವರು.
ಅದು ತಿನ್ನೋದ್ರಿಂದ ಕ್ಯಾನ್ಸರ್ ಬರುತ್ತೆ ಕ್ಯಾಟ್ ಫಿಶ್ ತಿಂದರೆ.
ಹಾ,
ಸಿಕ್ತಾ? ಮತ್ತೇನಕ್ಕೆ ಹಂಗೆ ಹೇಳಿದ್ರಿ?
ತಗತೈತಲ್ಲ ಅಲ್ಲಿ ನೋಡಿ, ಅಲ್ಲಿ ಕಾಣ್ತೈತೆ. ಕಾಣಿಸ್ತೈತಾ ನಿಮ್ಗೆ ಬೆಣ್ಣು ಮುಳುಗ್ತಾರದು?
ಅಲ್ಲಿ ಅಲ್ಲಿ ಇದೆಯಲ್ಲ ಅದೇನಾ?
ಹಾ, ಚಿಕ್ಕದ್ ಮುಳುಗ್ತೈತೆ ನೋಡಿ, ಕಾಣಿಸ್ತೈತಾ?
ಹಾಂ ಹಾಂ
ಅದು ಮುಳುಗುತ್ತೆ ನೋಡಿ, ಮುಳುಗ್ತು ಬಂದಿಲ್ಲ. ಅಷ್ಟೇ ಡಿಫ್ರೆನ್ಸ್.
ಓಹೋ, ಅಂತೀರೇನು?
ಇಲ್ಲ, ಅವ್ರಿಗೆ ಕೊಡ್ತಾ ಇದ್ದೀವಿ.
ಆದರೆ ನೀವು ಹಿಡಿಯಕ್ಕೆ ಬಂದಿಲ್ವಾ?
ಸುಮ್ಮನೆ ಬಂದಿದ್ ನಾವು.
ಅದ್ಯಾರ್ದು ಅದು ಹಿಡ್ಕೊಂಡಿರೋದು ನೀವು?
ಹೌದಾ? ಅದು ಹೌದು.
ಅವ್ರದ್ದೇನಾ?
ಹಾ
ಓ, ನಿಮಗೂ ಕ್ರೇಜ್ ಹಂಗಾರೆ. ಯಾ ಇವ್ರದಾ?
ಹಾ,
ಅಣ್ಣ, ನಿಂಗೆ ಸಿಕ್ಕುವ ಮೀನು? ಏನು ಯಾರಿಗೂ ಸಿಕ್ಕಿಲ್ವಲ್ಲ ಇವತ್ತು ಬೇಟೆ?
ನೀರು ಡೌನ್ ಆಗಿದೆ ಸರ್, ಸಖತ್
ಶಿಕಾರಿ ಫೇಲ್ ಇವತ್ತು ಎಲ್ಲಾರ್ದು.
ಸಖತ್ ನೀರು ಡೌನ್ ಆಗಿದೆ.
ಹಾಂ, ಇದು ಯಕ್ಷಿ ಡ್ಯಾಮ್ ಅಂದರೆ ಈಗ ಬೇಲೂರಿಂದ ಹರಿತಿದ್ಯಾ ಇದು? ಎಲ್ಲಿಂದ?
ಹಾ, ಬೇಲೂರು ಕನೆಕ್ಟ್ ಆಗಿದೆ.
ಮೇಯ್ನೇ ಬೇಲೂರಾ?
ಮೇನ್ ಬೇಲೂರು ಕನೆಕ್ಟ್ ಆಗಿದೆ.
ಓ, ಅಲ್ಲಿಂದ ಬರ್ತಿರೋ ನೀರಿದು.
ಇಲ್ಲಿಂದ ಕನೆಕ್ಟ್ ಆಗಿದೆ ಹೇಮಾವತಿ.
ಹಾಂ,
ಹೇಮಾವತಿಯಿಂದ ತಮಿಳ್ನಾಡಿಗೆ ಹೋಗುತ್ತೆ.
ಈಗ ಇಲ್ಲಿಂದ ಹೋಯ್ದು ಹೇಮಾವತಿ,
ಹೇಮಾವತಿಗೆ ಹೋಗುತ್ತೆ, ಕರೂರಿಗೆ ಹೋಗುತ್ತೆ.
ಈಗ ಗೊರೂರು ಹೇಮಾವತಿಗೆ ಹೋಗೋದಾ?
ಹಾ, ಕರೂರು ಹೇಮಾವತಿಗೆ ಹೋಗುತ್ತೆ.
ಹಾಂ ಹಾಂ ಹಾಂ
ಮತ್ತೆ ಅಲ್ಲಿಂದ ಕೆ ಆರ್ ಎಸ್ಗೆ ಹೋಗುತ್ತೆ.
ಹಾಂ ಹಾಂ ಕೆ ಆರ್ ಎಸ್ ಇಂದ ತಮಿಳ್ನಾಡು ಕೊಂಗ್ರಿಗೆ ಹೋಗುತ್ತೆ.
ಹಾ, ತಮಿಳ್ನಾಡಿಗೆ ಹೋಗುತ್ತೆ.
ಹ್ಞೂ, ಶಿಕಾರಿಯಾಗಿದೆ ಇವ್ರದ್ದು ಇವ್ರದಂತೆ. ಈ ವೈರ್ನಲ್ಲಿ ಅಪ್ ಟು ಇಪ್ಪತ್ತು ಕೆ ಜಿ ಬಿದ್ದರೂ ಎಳಿಬೋದಂತೆ, ಅಷ್ಟು ಸ್ಟ್ರೆಂತ್ ಇರುತ್ತಂತ ವೈರ್. ಮತ್ತೊಂದು ಬೇಟೆ ಜಿಲೇಬಿ. ನಗಣ ಬಿದ್ದೀಯಾ ಪುಟ್ರಂಗಣ, ನೋಡ್ಕೊಂಡು ಹಿಡ್ಕೊಳ್ಳು.
ಕೆಳಗ್ ಮಾತ್ರ ನೋಡ್ಬೇಡಿ.
ಇಲ್ಲಿ ಕೆಳಗೆ ನೋಡ್ಕೊಂಡ್ ಬರ್ತಾ ಇದ್ರೆ ತಲೆ ಸುತ್ತ ಬಿದ್ದಂಗೆ ಆಗುತ್ತೆ, ತಲೆ ಗಿರ್ರ ಅನ್ಸುತ್ತೆ. ನವ ದಂಪತಿಗಳು, ಇಲ್ಲಿ ಮೀನುಗಾರರು, ಇವರಿಬ್ಬರೇ ಅಪ್ಪ ಬೇಟೆ ಆಡಿದ್ದು. ಮೂರು ಮೀನು ಹಿಡ್ದವ್ರೆ ಹೋರಾಟ ಮಾಡಿ. ಅದು ಬೇಡ ಕಣ್ಲ, ಹೋಗ್ಬೇಡ, ಬೀಳ್ತೀಯ. ಹಂಗೇನಿಲ್ಲ, ಬಿದ್ದೋದ್ಯಾ ಕಳ್ಳ. ಸ್ಪಷ್ಟವಾಗಿ ನಿಮ್ಗೆ ಹೇಳ್ಬೇಕಂದ್ರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, Doctor A P J Abdul Kalam residential school ಇಲ್ಲೇ ಇದೆ. ಎಕ್ಸಾಕ್ಟ್ ಇದ್ರ ಪಕ್ಕದಲ್ಲೇ, ಆ ಕಾಂಪೌಂಡ್ ಪಕ್ಕದಲ್ಲೇ ಇದೆ ಈ ಜಾಗ. ಸೊ ಇದರ ಹಿಂಭಾಗದಲ್ಲೇ ಇರೋದು ಈ ಒಂದು ಅದ್ಭುತವಾದ ಫಾಲ್ಸ್. ಹಾಸನ ಮುಖ್ಯ ಸಿಟಿಯಿಂದ ಬಂತಂದರೆ ಈ ರೋಡ್ನಲ್ಲಿ ಬಂದರೆ ಇಲ್ಲಿ ಹಾಲುವಾಗಿಲು ಕಟ್ಟೆ ಅಂತ ಇದೆ. ಇಲ್ಲೊಂದು ಬೋರ್ಡ್ ಇದೆ. ಇಲ್ಲಿ ಹಾಸನಿಂದ ಬಂದು ರೈಟ್ ಹೊರಟ್ರೆ ಈಗ ಏನು ನೀವು ನೋಡಿದ್ರಿ ಆ ಜಾಗಕ್ಕೆ ಹೋಗ್ಬೋದು. ಇಂಥ ಅದ್ಭುತವಾದ ಜಾಗವನ್ನು ಒಮ್ಮೆ ಆದರೂ ನೋಡಿ ಬನ್ನಿ ಅಂತ ತಿಳಿಸ್ತಾ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.